ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಹಳ್ಳ ಗ್ರಾಮ ಪಂಚಾಯಿತಿಯಲ್ಲಿ ಕಳಪೆ ಮಟ್ಟದ ಕಾಮಗಾರಿ ನಡೆದಿದೆ. ಹೌದು, ಹಳ್ಳ ಗ್ರಾಮ ಪಂಚಾಯಿತಿ ಎದುರಿನ ರಸ್ತೆಯಿಂದ ಸಂಗಮೇಶ್ವರ್ ಗ್ರಾಮಕ್ಕೆ ಹೊರಡುವ ಮಾರ್ಗಕ್ಕೆ ಅನುಮೋದನೆಗೊಂಡಿರುವಂತಹ ನರೇಗಾ ಕಾಮಗಾರಿಯಲ್ಲಿ ಕಳಪೆ ಮಟ್ಟದ ಕಾಮಗಾರಿಯ ಜೊತೆಗೆ ಜೆ.ಸಿ.ಬಿ ಯಂತ್ರವನ್ನು ಉಪಯೋಗಿಸಿ ಕೆಲಸ ಮಾಡಿರುವುದು ಕಂಡುಬಂದಿದೆ. ಯಾವುದೇ ಲೇಬರ್ಗಳನ್ನು ಬಳಸಿಕೊಳ್ಳದೆ ಕೇವಲ ಯಂತ್ರಗಳಿಂದ ಕೆಲಸವನ್ನ ಮಾಡಿಸಿದ್ದಾರೆ. ಹಾಗೂ ಒಂದೂರರಿಂದ ಒಂದೂರ ಐವತ್ತು ಮೀಟರ್ಗಳಷ್ಟು ರಸ್ತೆಯ ಕಾಮಗಾರಿಯನ್ನು ಪೂರ್ಣಗೊಳಿಸದೆ ಅದಕ್ಕೆ ಎಂಬಿಯನ್ನು ಹಾಕಿಸಿರುವುದು ಕೇಳಿಬಂದಿದೆ. ಈ ಕಾಮಗಾರಿಗೆ ಸಂಬಂಧಿಸಿದಂತೆ ಸ್ಥಳೀಯರಾದ ಬಸವರಾಜ್ ನಮ್ಮ ಮಾಧ್ಯಮದೊಂದಿಗೆ ನೇರವಾಗಿ ಕಾಮಗಾರಿ ನಡೆದಿರುವ ಸ್ಥಳದಲ್ಲಿಯೇ ಹೇಳಿಕೆಯನ್ನ ಕೊಟ್ಟಿರುವುದನ್ನ ನೋಡಬಹುದು. ವರದಿ ಪ್ರಕಾಶ್ ಟಿಎಂ, ವಿಜಯನಗರ ಜಿಲ್ಲಾ, ಕೊಟ್ಟೂರು ತಾಲೂಕು.
ಈ ಗ್ರಾಮ ಪಂಚಾಯತಿಯಲ್ಲಿ ಇದು ಕ- ರಸ್ತೆ ವರ್ಕ್ ನಡೀತಾ ಇದೆಯಲ್ವಾ?
ಹೌದು.
ಎಷ್ಟು ಮೀಟ್ರ್ ಟೋಟಲ್ ಎಷ್ಟು ಮೀಟ್ರ್ ಇದೆ ಇದು?
ನಾನ್ನೂರ ಐವತ್ತು ಮೀಟ್ರ್.
ನಾನು ಯಾರು ಮಾಡ್ತಾ ಇದ್ದಾರೆ? ಟೆಂಡರ್ ಯಾರು ಇಲ್ಲಿ?
ಇಂಜಿನಿಯರ್ ರೆಸ್ಪಾನ್ಸಿಬಲ್ ಇಂಜಿನಿಯರು ಮತ್ತು ಕಾರ P D O.
P D O. P D O, ಹೌದಾ?
ಹ್ಞೂ.
ಮತ್ತು ಕಾಂಟ್ರಾಕ್ಟ್ ತೊಗೊಂಡಿರೋರು ಬೇರೆ?
ಕಾಂಟ್ರಾಕ್ಟ್ ತಗೊಂಡ್ರು ಇವ್ರು ಸದಸ್ಯರು ಮಾಡಕತ್ತಾರ.
ಹಾಂ, ಸದಸ್ಯರು ಮಾಡಕತ್ತಾರೆ.
ಹ್ಞೂ. ಅಂದ್ರೆ ಇದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇದನ್ನ ಕೆಲಸ ಮಾಡಕತ್ತಾರ.
ಹಾಂ ಹಾಂ, ನರೇಗಾ ಇದರಲ್ಲಿ ಕೆಲಸ ಕೆಲಸ ಮಾಡ್ತಾಯಿದ್ದಾರೆ.
ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡ್ತಾರೆ. ಈ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡಿರೋದು ಆ ಉದ್ಯೋಗ ಖಾತ್ರಿನ ಲೇಬರ್ ಇಟ್ಟು ಕೆಲಸ ಮಾಡ್ಬೇಕು, ಎಕ್ಸ್ಪ್ರೆಸ್ ಇಲ್ಲ ಅದು.
ಹಾಂ ಹಾಂ
ಇವ್ರು ಜೆ ಸಿ ಬಿ ಯಂತ್ರಗಳನ್ನು ಇಟ್ಟು ಕೆಲಸ ಮಾಡ್ತಕ್ಕಂಥ ಕಾರ್ಯಗಳು ಇದು ನಡೆದಿದೆ. ಆಲ್ರೆಡಿ ವಿಡಿಯೋ ಇದೆ, ಅದು ಯಂತ್ರದಲ್ಲಿ ಮಾಡ್ತಕ್ಕಂಥ ವಿಡಿಯೋ ಇದೆ, ಅದನ್ನು ಕೊಡ್ತೀವಿ, ಏನು ತಪ್ಪೇನಿಲ್ಲ.
ಹಾಂ ಹಾಂ ಹಾಂ. ಟೋಟಲ್ ನಾನ್ನೂರೈವತ್ತು ಮೀಟ್ರ್ ಇದೆಯಾ ಇದು?
ನಾನು ನಾನ್ನೂರೈವತ್ತು ಮೀಟ್ರ್ ಇಲ್ಲ, ಇದು ಇನ್ನು ನೂರು ನೂರು ಚಿಲ್ಲರೆ ಮೀಟ್ರ್ ಕಡಿಮೆ ಆಗ್ತದೆ, ಶಾರ್ಟೇಜ್ ಆಗುತ್ತೆ.
ಕಡಿಮೆ ಆಗ್ತಾಯಿದೆ.
ಈಗ ಅದನ್ನು ಮಾಡ್ತಾರಂತ ಮಾ ಅನ್ಕೋಬೇಕು ಅಥವಾ ಈಗ ಒಮ್ಮರಿ ಬಿಲ್ ಮಾಡ್ಕೊಂತಾರಂತ ಅನ್ಕೋಬೇಕು.
ಮಾಡೋದೆಲ್ಲ
ಯಾವ್ದ್ರ ಬಗ್ಗೆ ಅಂತ ಅನ್ಕೊಳಕ್ಕೆ ಇನ್ನೂ ನಿರೀಕ್ಷೆನೇ ಗೊತ್ತಾಗಿಲ್ಲ.
ಹಾಂ
ಅವ್ರು ಇಂಜಿನಿಯರ್ ಬಂದ್ರೆ ಏನೋ ಒಂದು ಹೇಳಿಕೆ ಕೊಡ್ತಾರೆ.
ಹಾಂ
ಅವರು ಯಾರು ಯಾರಂದ್ರೆ ಅಲ್ಲಿ ಪಾರ್ಟಿದು ಹೇಳ್ತಾರೆ.
ಹಾಂ
ಅದನ್ನೆಲ್ಲ ಅವ್ರು ಕನ್ ಕಲ್ತ್ಕೊಂಡು ಕನ್ಸಲ್ಟ್ ಮಾಡ್ಕೊಂಡು ಅವ್ರು ವರ್ಕ್ ಮಾಡ್ಬೇಕು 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 ಆಮೇಲೆ ಯಾವುದೇ ಕಾರಣಕ್ಕೆ ಈ ಪರಿಸರ ಮಾಲಿನ್ಯ ಅನ್ನೋದೇನಿರುತ್ತಲ್ಲ, ಮರಗಳು ಇನ್ನೊಂದು ಮತ್ತೊಂದು ಹಾಳು ಮಾಡಬಾರ್ದು.
ಅದನ್ನೆಲ್ಲ ಕೇಳಿ ಫಸ್ಟ್ ಇವ್ರು ವರ್ಕ್ ಸ್ಟಾರ್ಟ್ ಮಾಡಬೇಕು. ಹೌದು
ಆ ಮರಗಳನ್ನೆಲ್ಲ ಕಿತ್ತು ಕಿತ್ತು ಹಾಕಿದ್ದಾರೆ ಬಂದ್ರವು.
ಹೌದು ಹ್ಞೂ.
ಹಾಂ, ಮತ್ತು ಯಾರು ಇದೀಗ ಅದು ಯಾರು ಜವಾಬ್ದಾರಿ? ಅದನ್ನ ನರೇಗಾ ಕೆಲಸನ ಲೇಬರ್ ಇಟ್ಟು ಮಾಡ್ಬೇಕು. ಅದನ್ನು ಯಂತ್ರಗಳಿಂದ ಮಾಡಿರೋದು ದೊಡ್ಡ ಅಫೆನ್ಸ್ ಅದು.
ಇದು ಎನ್ ಎಮ್ ಆರ್ ಹಾಕಿದಾರೆ ಹಂಗಂದ್ರೆ ಇದು?
ಎನ್ ಎಮ್ ಆರ್ ಕ ವರ್ಕ್ ಇದು.
ಹಾಂ
ಎನ್ ಎಮ್ ಆರ್ ಹಾಕಿದ್ದಾರೆ. ಎನ್ ಎಮ್ ಆರ್ ಹಾಕಿದ್ರೂ ಲೇಬರ್ ಬಂದಿಲ್ಲ.
ಹಾಂ
ಅವರು ಫೋಟೋ ಬೇಕು ಅಂದಾಗ ಲೇಬರ್ ಕರ್ಕೊಂಬಂದು ಫೋಟೋ ತೆಗಿಸ್ತಾರೆ ಕಾರ್ಡ್ನಾಗಿರೋರು.
ಹಾಂ.
ಇನ್ನು ಉಳ್ಕಿರೋರೆಲ್ಲ ಯಂತ್ರ
ಮತ್ತೀಗ ನಾವು labour G P S photo ಕೇಳಿದರೆ ಮತ್ತೆ ಅವ್ರ ವರ್ಕಿಂಗ್ ತೋರಿಸ್ತಾರೆ ನಮಗೆ?
ತೋರಿಸ್ಲ, ಅವರೆಲ್ಲ ತೋರಿಸ್ತಾರೆ. ಇಲ್ಲಿ ಈ ಡ್ರೈನೇಜ್ ಐತಲ್ಲ, ಈ ಡ್ರೈನೇಜ್ನ ಕಡಿದ್ರಾರ ಪುಟ್ಟಿ ತುಂಬ್ರಾರ ಎಲ್ಲಿ ತುಂಬ್ಯಾರ?
ಹಾಂ
ಈಗ ಇದು ಎಲ್ಲಿಂದ ಬಂತು? ಮತ್ತಿದು ಈ ಜೆ ಸಿ ಬಿ ಎಲ್ಲಿಂದ ಬಂತು?
ಹಾಂ
ಈ ಯಂತ್ರ ಎಲ್ಲಿಂದ ಬಂತು?
ಹಾಂ
ಯಂತ್ರ ಯಂತ್ರ ಬಂದಿರೋದ್ರಿಂದಲ್ಲ ನಾವೀಗ ಮಾತಾಡ್ತಿರೋದು. ಯಂತ್ರ ಇಲ್ಲದ್ರೆ ನಾವು ಮಾತಾಡೋಕ್ಕಾಗ್ತಿಲ್ಲ ಬಿಡು, ಮಾಡಿದಾರೆ ಅನ್ಕೊಂಡು.
ಹೌದು.
ಯಂತ್ರ ಇರೋದ್ರಿಂದ ಈ ಯಂತ್ರದಿಂದ ಮಾಡಬಾರ್ದು ಅನ್ನೋದು ಅದು ಉದ್ಯೋಗ ಖಾತ್ರಿ ಯೋಜನೆ. ಮತ್ತು ಅದನ್ನ ಇಟ್ಟು ಮಾಡಿದ ಇದು ಉದ್ಯೋಗ ಖಾತ್ರಿ ಅಲ್ಲ, ಉದ್ಯೋಗ ಖಾತ್ರಿ ಆಗತ್ತೆ.
ಹಾಂ. ಮತ್ತು ಇದು ಲೇಬರಿಗೆಲ್ಲ ಪೇಮೆಂಟ್ ಕೊಡ್ತಾರ ಹಂಗಂದ್ರೆ?
ಕೊಡ್ತಾರೆ ಹಾಕ್ಸಿ ಅಂತಾರೆ. ಅವ್ರಿಗೋಷ್ಟು ಅವ್ರು ನಮಗೆ ಕೊಡೋಕನ್ನಂಗೆ ಮಾತಾಡ್ಕೊಂಡಿರ್ತಾರೆ. ಅವ್ರಿಗೆ ಇಂತಿಷ್ಟು ಅಂತ ಕೊಡ್ತಾರೆ, ಉಳ್ದದ್ದು ಇವ್ರು ಮಾಡಿಸಿರೋರು ತಗೊಂತಾರೆ. ಇಷ್ಟ ಇಷ್ಟ.
ಅಚ್ಚಾ.
ಇದು ಉದ್ಯೋಗ ಖಾತ್ರಿ, ಮಹಾತ್ಮ ಗಾಂಧೀಜಿ ಗ್ರಾಮ ಉದ್ಯೋಗ ಖಾತ್ರಿ. ಆ ಗಾಂಧೀಜಿ ಸತ್ತು ಹೋದ, ಈ ವರ್ಕ್ನ ಆಟಕಾಟ ಇರ್ತದೆ ಅಷ್ಟೆ.
ಹಾಂ.
ಏನು ಮಾಡೋಕ್ಕೆ? ಆ ದೇಶಕ್ಕಾಗಿ ಸತ್ತ, ಇವ್ರಿಗಾಗಿ ಇವ್ರು ಬಡ್ದಾಡ್ ಸಾಯ್ತಾರೆ.
ಇವೆಲ್ಲ ಗ್ರಾವೆಲ್ ಇವೆಲ್ಲ ಕರೆಕ್ಟ್ ಹಾಕಿದಾರಾ ಹಿಂಗೆ ನಿಮ್ಮೊಂದು ಪ್ರಕಾರ?
ಇಲ್ಲವೇ ಈಗಾಗಿಲ್ಲ. ಅದನ್ನು ಒಂದೊಂದು ಕಲ್ಲು ಜೊತೆಗೆ ಬಿದ್ದಾವ ಅಷ್ಟೆ.
ಹಾಂ.
ಫಾರ್ಟಿ ಎಮ್ ಎಮ್ ಬೋರ್ಡ್ರಸ್.
ಮುಂಚೆ ನೋಡಿದ್ರಲ್ಲ ನಿನ್ನೆ ಮೊನ್ನೆ ಕಲ್ಲು ಭಾಳ ಇದ್ವಾ?
ಏ ಈಗಿನ ಮತ್ತೆ ಏರಿ ಇನ್ನಷ್ಟು ಏರಿ ಈ ರೂಲರ್ ಹೊಡೆದಿದ್ದಾರೆ. ಈಗ ನೀಟ್ನೆಸ್ ಕಾಣುತ್ತೆ, ಇಲ್ಲಂತ ಹೇಳಲ್ಲ.
ಹಾಂ
ಬಟ್ ಇದು ಈಗ ಒಂದು ಮೂ ಎರಡು ಮೂರು ದಿನದಿಂದ ಬಂದು ಬಂದಿದ್ರೆ ಇದು ಬಂಡವಾಳ ಗೊತ್ತಾಗೋಗ್ಬಿಡೋದು.
ಹಾಂ.
ಯಾಕಂದ್ರೆ ಫಾರ್ಟಿ ಎಮ್ ಎಮ್ ಬೋರ್ಡ್ರಸ್ ಹಾಕಿರೋ ಹೆಂಗಿದ್ವು ಅಂತ ಗೊತ್ತಾಗ್ತದೆ.
ಅದೇ ಅದೇ.
ಇಲ್ಲ ಕ್ಲೀನ್. ಯಾರು ಏನು ಯಾರೇನು ಹೇಳಂಗಿಲ್ಲ. ನೀವು ಇನ್ನೂ ಇನ್ನೂ ಹತ್ತೆಟ್ಟು ಕರೆದ್ರೆ ನಾನು ಈ ಹೇಳಿಕೆ ಹೇಳ್ತೀನಿ. ನೀವಂತಲ್ಲ, ಅವ್ರು ಇಂಜಿನಿಯರ್ ಕರೆದ್ರೆ ಹೇಳ್ತೀನಿ, ಪಿ ಡಿ ಒ ಕರೆದ್ರೆ ಹೇಳ್ತೀನಿ, ಇನ್ನು ಅವ್ರ ಮೇಲೆ ಅಧಿಕಾರಿಗಳು ಬಂದು ಹೇಳಿದ್ರೆ ನಾನು ಹೇಳ್ತೀನಿ. ಇದು ಈ ಈ ವರ್ಕ್ ಇದನ್ನು ಇದು ಯಂತ್ರ ಇಲ್ಲಿಗೆ ಯಾಕೆ ಎದಕ್ಕೆ ಬಂದೈತಿ ಇದು? ಹ್ಞೂ, ಯಂತ್ರ ಬಂದೈತಲ್ಲ, ಎದಕ್ಕೆ ಬಂದೈತಿ ಇದು?
ಜೆ ಸಿ
ಉದ್ಯೋಗ ಖಾತ್ರಿ ಯಂತ್ರಗಳಿಂದ ಯಂತ್ರಗಳನ್ನ ದೂರ ಇಟ್ಟು ಮಾಡ್ಬೇಕನ್ನೋದು ಉದ್ಯೋಗ ಖಾತ್ರಿ ಯೋಜನೆ ಅದು.
ಹ್ಞೂ.
ಹಾಂ, ಮತ್ತು ಇದನ್ನೆಲ್ಲ ಮಾಡೋದಾದ್ರೆ ಮತ್ತು ಈ ಎದಕ್ಕೆ ಬೇಕಾಗೈತಿ? ನಾ ಇದೇನು ಹೇಳ್ತಾರಲ್ಲ ನಾಮಕ ವ್ಯವಸ್ಥೆ ಅಂತ,
ಅಲ್ಲ, ಈಗ ರೋಡ್ ಸೈಡ್ ಎಲ್ಲ ತೆಗ್ದಿರಲ್ಲ, ಇದು ಮತ್ತೆ ಹಿಂಗೆ ಬರುತ್ತಲ್ಲ ರೋಡಿಗೆ ಬೀಳುತ್ತೆ ಇದು ಹೊಲ್ದಕ್ಕೆ ಹಿಂಗೆ.
ಈಗ ಹೊಲ್ದಕ್ಕೆ ಬೀಳುತ್ತೆ, ಡ್ರೈನೇಜಿಗೆ ಬೀಳ್ತೈತಿ. ಈಗ ಬಿದ್ದ ನೋಡ್ರಿ, ಆಲ್ರೆಡಿ ಬಿದ್ದಾವ ಇಲ್ಲೆಲ್ಲ.
ಹಾಂ. ಸೈಡ್ಗೆ ಏನು ಇವ್ರು ಏನು ಮಾಡಲ್ಲ ಇಲ್ಲಿ ರಿಪೇರಿಗೆ?
ಏನಿಲ್ಲ ಏನಿಲ್ಲ ಏನಿಲ್ಲ, ಇಷ್ಟೇ.
ಮತ್ತು ಏನು ಮಾಡ್ದಂಗೆ ಇವರು?
ಇವ್ರು ಹಿಂಗೆ ಹಿಂಗೆ ಮಾಡೋರು ಮಾಡ್ಬೇಕು.
ಮಾಡಬೇಕು ಮಾಡಬೇಕು.
ರೋಡ್ ಮಾಡಿ ಮಾಡ್ಬೇಕಾ, ರೋಡ್ ಮಾಡ್ತೀವಿ ಇಷ್ಟ.
ಹಾಂ.
ಏನ ಮರ ಹಾಕ್ಬೇಕಾ, ಕಾರ್ಡ್ಗೆ ಕೈ ಕಾಲು ಮುಗಿದು ಕಾರ್ಡ್ದಾರ್ಗೆ ಇಳ್ಸ್ಕೊಂತಾರೆ. ಅವ್ರು ನಿಮ್ಗಿಂತ ಇಷ್ಟ ಅಂತ ಮಾಡ್ತಾರೆ, ಅವ್ರಿಗೆ ಕೊಡ್ತಾರೆ, ಉಳ್ದದ್ದು ಇರ್ತಾರೆ ಅಂತ. ಏನು ಮಾಡೋಂಗಿಲ್ಲ ಇದ್ರಾಗ.
ಇದು ಸತ್ಯ.
ಈ ಮನೆ ಕುಂತವ್ರಿಗೆ ಎಷ್ಟು ಬರ್ತದೆ ಬಿಡು ಅಂತ ಕಾರ್ಡ್ದಾರ ಸುಮ್ಮನೆ ಆಗಿಬಿಡ್ತಾರೆ.
ಹ್ಞೂ ಅವರು ನಾವು ಮನೆಗಿದ್ರೆ ಬರ್ತೈತಲ್ಲ ಅಂತ ಕೊಡ್ತಾರೆ.
ಅಲ್ಲ, ಅವ್ರು ಸುಮ್ಮನೆ ಆಗಿಬಿಡ್ತಾರೆ.
ಮತ್ತೆ ಇನ್ನೇನು ಮಾಡ್ತಾರೆ? ನಾವು ಕೆಲ್ಸಕ್ಕೆ ಹೋಗಂಗಿಲ್ಲ, ಅವ್ನು ನಮಗೆ ಕೊಡೋ ಒಟ್ಟು ಕೊಟ್ಟೆ ಕೊಡ್ತಾನಲ್ಲ.
ಹಾಂ.
ಆಯ್ತು ಅಷ್ಟೆ.